ಇನ್ನು ಮಕರ ರಾಶಿ. ಮಕರ ರಾಶಿಗೆ ಪಂಚಮ ಗುರು ಇದ್ದಿದ್ದರಲ್ಲಿ ಒಳ್ಳೆಯದು ಅಂತಂತ. ಪಂಚಮದಿಂದ ಮಕರ ನೀಚ ರಾಶಿಯನ್ನು ಒಂಬತ್ತನೇ ದೃಷ್ಟಿಯಿಂದ ನೋಡ್ತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಗುರು ಗುರುವಿನ ಬಲ ಇರ್ತದೆ, ಸೊ ಬದಲಾವಣೆ ಆಗ್ತದೆ. ಒಳ್ಳೆಯ ಬದಲಾವಣೆಗೆ ತೆರ್ಕೊಳ್ತಕ್ಕಂತಹ ಒಂದು ವರ್ಷ ಮಕರ ರಾಶಿಗೆ. ನಾನು ಆಗಲೇ ಹೇಳಿದಂತೆ ಅನೇಕ ತಪ್ಪುಗಳನ್ನು ಸರಿ ಮಾಡ್ಕೊಳ್ತಕ್ಕಂಥ ವರ್ಷವೂ ಇದಾಗಿದೆ ಅಂತನ್ನೋದಕ್ಕೆ ಮಕರ ರಾಶಿಯವರಿಗೆ ಅದು ಹೆಚ್ಚು ಅಪ್ಲೈ ಆಗ್ತದೆ. ಒಳ್ಳೆಯ ವರ್ಷ, ಮಧ್ಯಮ ಫಲ ಅಂತಂತ ಇಟ್ಕೊಳ್ಬೋದು. ಗುರುರಾಯರ ಸೇವೆ ಮಾಡಬೇಕು. ತುಳಸಿಯನ್ನು ಕೊಟ್ಟು, ಪಾರಿಜಾತ ಹೂವನ್ನು, ಸಂಪಿಗೆ ಹೂವನ್ನು ಅರ್ಚನೆಗೆ ಕೊಟ್ಟು ನಮಸ್ಕಾರ ಮಾಡ್ತಕ್ಕಂಥದ್ದು ಮಕರ ರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂತಹ ಪುಣ್ಯಪ್ರದವಾಗ್ತದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.